ನಂಗ್ ಮೋಸ ಮಾಡಿ ಬಿಟ್ಟೋದವ್ರಿಗೆಲ್ಲ ನಾನು ಹೇಳೋದು ಒಂದೇ ಮಾತು, ಹೋದ್ರೆ ಹೋಯ್ತೀರಾ ನನ್ ಶಾಟ, ಹೋಗ್ರಿ.
ಅಯ್ಯ ನಿನ್ನ ಅಮ್ಮನ್ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಕಣೆ ನಿನಗೆ, ಹುಟ್ಟು ಚಂಗ್ಲು ಬುದ್ಧಿ ಬಿಟ್ಟಿದ್ಯಾ. ವಿಡಿಯೋ ನೋಡಿದ್ಮೇಲೆ ನಮ್ಗಂತೂ ಗೊತ್ತಾಗಿದೆ ಏನ್ ಗೊತ್ತಾ, ನೀನ್ ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಅಮ್ಮನೇ ಸರಿ ಇಲ್ಲ ಅಂತಾರೆ, ನೀನ್ ನೀನೇ ಸರಿ ಇರ್ತೀಯ? ಫಸ್ಟು ನಿಮ್ಮ ಅಮ್ಮನೇ ಒಳ್ಳೆ ಬುದ್ಧಿ ಕಲ್ತಿಲ್ಲ ಅಂದಮೇಲೆ ನೀನ್ ಕಲ್ತಿರ್ತೀಯ?
ನಗು ಬರ್ಲಿಲ್ವಾ?
ವಿಡಿಯೋ ನೋಡ್ತಾ ಇರೋರು ಕೇಳ್ಬೋದು, ಅವ್ರ ಅಮ್ಮಂಗೆ ಯಾಕಪ್ಪ ಬೈತಿದ್ಯಾ ಇವಳು ಮಾಡೋ ತಪ್ಪಿಗೆ ಅಂತೇಳಿ. ಈ ವಿಡಿಯೋ ನೋಡಿ ಅವ್ರ ಅಮ್ಮ ಸುಮ್ಕೆ ಐತಿ ಅಂತಂದ್ಮೇಲೆ ನಿಜ ಹೇಳ್ರಿ, ತಪ್ಪು ಮಾಡೋದು ಅವ್ರ ಅಮ್ಮನ ಇಲ್ಲ ಅವಳ? ಫಸ್ಟ್ ಅವ್ರ ಅಮ್ಮನೇ ನೆಟ್ಟಿಗೆ ಬುದ್ಧಿ ಕಲ್ಸಿದ್ರೆ ಅವಳೇಗಿಂತ ಚಂಗ್ಲು ಬುದ್ಧಿ ಕಲ್ತಿರೋಳು.
ನೀನ್ ಏನೋ ಅನ್ಕೊಂಡಿದ್ಯಾ?
ಹುಡ್ಗಿ ಅನ್ಕೊಂಡಿದ್ದೀನಿ, ಅಕಸ್ಮಾತ್ ಏನಾದ್ರು ತಪ್ಪಾಗಿದ್ರೆ ಸಗಣಿ ತಿನ್ ಮಕ್ಕುಕ್ಕ.
ಈ ತರ ಹೊರಟೋಟಾಗಿ ಆಡಿದ್ರೆ ಯಾವ ಹುಡುಗಿ ನಿನ್ ಪ್ರೀತಿ ಮಾಡ್ತಾಳೆ?
ಇಷ್ಟು ದಿನ ನಿಮ್ಮ ಅಣ್ಣ ಕೊಡ್ತಿದ್ ಕಾಟ ಸಾಲ್ದು ಅಂತೇಳಿ ಇವಾಗ ನೀನ್ ಬೇರೆ ಎದ್ದಿದ್ಯಾ.
ಬಿಚ್ಚಿ ತೋರ್ಸ್ಬೇಕಾ ನಿನ್ಗೆ?
ಶಬ್ಬಾಷ್ ಬೇಟ. ಈಗ ಬುಲ್ಲಿ ಆಯ್ತು, ಈಗ ನೆಕ್ಸ್ಟು ಜೂನಿಯರ್ ಗಿಲ್ಲಿ ಅಂತ ನೀನೇ ರೆಕಾರ್ಡ್ ಸೃಷ್ಟಿ ಮಾಡ್ಕೊಂಡ್ ಬರ್ತಾ ಇದೀಯ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆ ಮಂಕಿದಾದ್ಮೇಲೆ ಇನ್ನೇನು ಈ ಕಂಕಿದೆ ಇರೋದು.
Who stopped you?
ನಿಮ್ಮ ಅಣ್ಣ ದೊಡ್ಡ ಅನಸೀನಾದ್ರೆ ನೀನು ಇನ್ನೂ ವಿಕ್ಷಾಕ್ಷಂ ಫೈವ್ ಹಂಡ್ರೆಡ್ಗಿಂತ ಒಂದು ಜಾಸ್ತಿ, ಡೋಲೋ ಸಿಕ್ಸ್ ಫಿಫ್ಟಿಗಿಂತ ಕಡಿಮೆ.
ಟೆನ್ನಿಸ್ ತಾನಿಯ ಇವಳೇನು ಕಮ್ಮಿಯ, ಬಗ್ಗಿ ಶಾಟ್ ಹೊಡೆದರೆ ಬಗ್ಗಿ ಶಾಟ್ ಹೊಡೆ ಶಾಟ್ ಹೊಡೆ ಶಾಟ್ ಹೊಡೆದರೆ ಗ್ರೌಂಡ್ ಎಲ್ಲ ಕ್ಯಾಮರೆ.
ओ भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार, मजाक हो रहा है।
ಇನ್ನು ಈ ವಿಡಿಯೋ ಬಗ್ಗೆ ಹೇಳೋಷ್ಟು ದೊಡ್ಡವನು ನಾನಲ್ಲ, ಇದು ತೀರಾ ಕೆಟ್ಟದಾಗಿ ಮಾತಾಡೋಷ್ಟು ಚಿಕ್ಕವನು ನಾನಲ್ಲ. I respect for women. ಕೆಲವು ಅಪ್ಪ ಅಮ್ಮಂದಿರು ಹೇಳ್ಬೇಕು ಅಂತಂದ್ರೆ ಮಕ್ಳುಗಳು ಚೆನ್ನಾಗಿ ಓದ್ಲಿ ಅಂತೇಳಿ ಆನ್ಲೈನ್ಗೆ ಅಂತೇಳಿ ಫೋನ್ ತಗೊಂಡ್ ಕೊಟ್ರೆ ಏನೋ ಪೊದೆ ಒಳಗಡೆ ಸೇರ್ಕೊಂಡು ವೀಡಿಯೋ ಮಾಡ್ಕೊಂಡು ನಿಂತವೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಆದರೂ ಹೇಳಲ್ಲ, ಆ ಥರ ಯಾವ ಥರ ಹೇಳೋಕ್ಕಾಗುತ್ತೆ ನಾವು?
ಆದ್ರೂ.
ನಾನು ಈ ವಿಡಿಯೋ ಬಗ್ಗೆ ಏನು ಹೇಳಲಿಲ್ಲ ಅಂದ್ರೂ ಆಕೆ ನೋಡೋಕೆ ಕಿಪ್ಪಿ ಅದು ಎಲ್ಲರಿಗೂ ಗೊತ್ತೈತೆ. ಈತ ನೋಡೋಕೆ ಟಿಕ್ ಟಾಕ್ ತರುಣ್ ಅಂತ ಅಣ್ಣನ ತಮ್ಮನ ಮಗನ ಗಂಡನ ಹೆಂಡ್ತಿ ತಮ್ಮನ ಥರ ಕಾಣಿಸ್ತವನೆ. ಅದೇ ಡೌಟ್ ಹೊಡಿತೈತೆ ಅವ್ನಿಗಿನ್ನೂ ತಮ್ಮ ಬೇರೆ ಒಬ್ಬ ಅವನ ಅಂತೇಳಿ.
ಏಯ್, ಎಣ್ಣ ಎಣ್ಣ ಅಂತ ಕಮೆಂಟ್ ಹಾಕ್ಯಾಕೆ ಬಿಚ್ಚಿ ತೋರ್ಸ್ಬೇಕಾ ನಿನ್ಗೆ?
ಅಕ್ಕ
ಅದು ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಎಣ್ಣ ಅಂತ ಕಮೆಂಟ್ ಹಾಕ್ಯಾಕೆ ಬಿಚ್ಚಿ ತೋರ್ಸ್ಬೇಕಾ ನಿನ್ಗೆ?
ಅಕ್ಕ ಅಂತ ಒಳ್ಳೆ ಕೆಲಸ ಜೀವನದಲ್ಲಿ ಯಾವತ್ತೂ ಮಾಡಕ್ ಹೋಗ್ಬೇಡ ಅಕ್ಕ. ಏಯ್ ಯಾರಾದ್ರೂ ಕೇಳಿದ್ದು ಅಕ್ಕ ಎಣ್ಣ ಎಣ್ಣ ಅಂತ ಕೇಳಿ ಹಂಗೆಲ್ಲ ಕೇಳಿಬಿಟ್ರೆ ಕಣ್ರು. ಎಕ್ಸಾಂಪಲ್ ನನಗೆ ತಗೊಳ್ರಿ, ನನಗೆ ಅನುಮಾನ ಐತಿ ಈಕೆ ಹೆಣ್ಣೋ ಗಂಡು ಅಂತೇಳಿ. ನಾನು ಯಾವ ಥರ ಕೇಳಿದ್ದೀನಾ ನೀವು ಅಕ್ಕನ ಅಕ್ಕ? ನಾನು ಯಾವ ಥರ ಕೇಳಿದ್ದೀನ ಅಕ್ಕ? ಕೇಳಿದ್ರೆ ನಿನ್ನ ಮಕ್ ನೀನೇ ಸಗಣಿ ತಿಂದು ಮಕ್ಕೊಂಬಿಡಕ್ಕ.
ಮಟ್ಗಿರುತ್ತೆ ನಿನ್ ಮೊಖ. ಅದನ್ ಬಿಟ್ಬಿಟ್ಟು ಬಂದೆ ನನಗೆ ಕಮೆಂಟ್ ಹಾಕೋದು ನೀನು. ಲವಡೆ ಕೆಬಾಲ್ ನೀನು. ನಿಂದು ಎಷ್ಟಾಯ್ತು ಅಷ್ಟು ನೀನು ತಿಗ ತೊಳೆಯಯ್ಯ, ಸರಿನಾ? ನಾನು ಹೆಣ್ಣಾಗ್ದೇರು ಪರವಾಗಿಲ್ಲ, ನಿನ್ನ ಹತ್ರಕ್ಕೆ ಬಂದು ನಾನು ಸಂಸಾರ ಮಾಡ್ಬೇಕಾದ್ದಿಲ್ಲ, ನಾಲ್ಕು ಮಕ್ಳು ಅಡಿಬೇಕಾದ್ದಿಲ್ಲ, ನಂದಕ್ಕೆ ನನ್ಗೆ ಗೊತ್ತು. ಆಯ್ತಾ?
ಅಕ್ಕ ಎಲ್ಲೋ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ತೆಗೆದಿರೋ ಯಾವುದೋ ಓಬಿ ರ್ಯಾಂಕಲ್ ಪಿಕ್ಚರ್ ನೋಡಿ ಸಿಕ್ಕಾಪಟ್ಟೆ ಡೀಪಾಗಿ ಓಬಿ ರ್ಯಾಂಕಲ್ದವೆಲ್ಲ ವೀಡಿಯೋ ತೆಗೆದು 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 ಎಂಥ ಒಂದು ಡೈಲಾಗೆ ಮಿಕ್ಸ್ ಮಾಡ್ಕೊಂಡು ಹೇಳಿದ್ಯಲ್ಲಕ್ಕ, ನೀನು ಭಾರಿ ಬೆಂಕಿ ಐತಕ್ಕ ಮನಸ್ಸು ಜೊತೆಗೆ ಟ್ಯಾಲೆಂಟೆಡ್.